ಪವಿತ್ರ ಶಿಲುಬೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿರಿ ನಮ್ಮ ಸರ್ವೇಶ್ವರ ಪಿತನ, ಸುತನ ಮತ್ತು ಪರಿಶುದ್ಧಾತ್ಮರ ನಾಮದಲ್ಲಿ ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲೂ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. Hallelujah, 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 hallelujah. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. Hallelujah, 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 hallelujah. Hallelujah, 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 hallelujah. ಅಪ್ಪ ತಂದೆಯೇ, ಈ ದಿನವನ್ನು, ಈ ಒಂದು ಹೊಸ ದಿನವನ್ನು ನೀಡಿದಿರಿ, ಅದಕ್ಕಾಗಿ ಸ್ತೋತ್ರ. ಈ ಹೊಸ ದಿನವನ್ನು ನೀಡಿದಿರಿ, ಅದಕ್ಕಾಗಿ ಸ್ತೋತ್ರ ಸ್ವಾಮಿ. ನೀವು ನೀಡಿದ ಈ ಹೊಸ ದಿನಕ್ಕಾಗಿ ಸ್ತೋತ್ರ. ಈ ಹೊಸ ದಿನದಲ್ಲಿ ನಿಮ್ಮ ಪ್ರೀತಿಯ ಮಗನಾಗಿ, ನಿಮ್ಮ ಪ್ರೀತಿಯ ಮಗಳಾಗಿ ಜೀವಿಸುವಂತೆ ಆಶೀರ್ವದಿಸಿರಿ. ಲೋಕದ ಆಸೆ ಆಕಾಂಕ್ಷೆಗಳಿಂದಲೂ ಸೈತಾನನ ಎಲ್ಲ ಯೋಜನೆಗಳಿಂದಲೂ ನನ್ನನ್ನು ತಪ್ಪಿಸಿ, ರಕ್ಷಿಸಿ, ಕಾಪಾಡಿರಿ. ಈ ದಿನದಲ್ಲಿ ನಿಮ್ಮ ಯೋಜನೆಯಂತೆ ಜೀವಿಸಿ, ನಿಮ್ಮ ಆಶೀರ್ವಾದದಿಂದಲೂ ನಿಮ್ಮ ಅಭಿಷೇಕದಿಂದ ತುಂಬಲ್ಪಟ್ಟು ನಿಮ್ಮ ಚಿತ್ತದಂತೆ ಜೀವಿಸುವಂತೆ ಆಶೀರ್ವದಿಸಿ, ಪರಿಶುದ್ಧಾತ್ಮರಿಂದ ನಮ್ಮನ್ನು ತುಂಬಿಸಿ, ನಮ್ಮನ್ನು ಮುನ್ನಡೆಸಿರಿ ಸ್ವಾಮಿ. ಆಮೇನ್. ಪರಲೋಕದ ತಂದೆಯೇ, ನಿಮಗೆ ಸ್ತೋತ್ರ. ಸರ್ವಶಕ್ತರಾದ ತಂದೆಯೇ, ನಿಮಗೆ ಸ್ತೋತ್ರ. ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ.
ಪ್ರೀತಿಸುವ ತಂದೆಯೇ, ನಿಮಗೆ ಸ್ತೋತ್ರ. ಶಾಂತಿ ಸಮಾಧಾನದ ತಂದೆಯೇ, ನಿಮಗೆ ಸ್ತೋತ್ರ. ಆದಿಯೂ ಅಂತ್ಯವೂ ಆಗಿರುವ ತಂದೆಯೇ, ನಿಮಗೆ ಸ್ತೋತ್ರ. ಜೀವವುಳ್ಳ ತಂದೆಯೇ, ನಿಮಗೆ ಸ್ತೋತ್ರ. ಯೆಹೋವ ದೇವರೇ, ನಿಮಗೆ ಸ್ತೋತ್ರ. ಯೆಹೋವ ಯೀರೇ, ನಿಮಗೆ ಸ್ತೋತ್ರ. ಯೆಹೋವ ಶಾಲೋಮ್, ನಿಮಗೆ ಸ್ತೋತ್ರ. ಯೆಹೋವ ಶಮ್ಮ, ನಿಮಗೆ ಸ್ತೋತ್ರ. ಯೆಹೋವ ನಿಸ್ಸಿ, ನಿಮಗೆ ಸ್ತೋತ್ರ. ಯೆಹೋವ ರೂವಾ, ನಿಮಗೆ ಸ್ತೋತ್ರ. ಯೆಹೋವ ಚಿದ್ಕೇನು, ನಿಮಗೆ ಸ್ತೋತ್ರ. ಯೆಹೋವ ರಾಫಾ, ನಿಮಗೆ ಸ್ತೋತ್ರ. ಯೆಹೋವ ಎಲ್ ಶಡಾಯ್, ನಿಮಗೆ ಸ್ತೋತ್ರ. ಅಬ್ರಹಾಮನ ದೇವರೇ, ನಿಮಗೆ ಸ್ತೋತ್ರ. ಇಸಾಕನ ದೇವರೇ, ನಿಮಗೆ ಸ್ತೋತ್ರ. ಯಾಕೋಬನ ದೇವರೇ, ನಿಮಗೆ ಸ್ತೋತ್ರ. ಯೆಶೂರನ ದೇವರೇ, ನಿಮಗೆ ಸ್ತೋತ್ರ. ಇಸ್ರಾಯೇಲಿನ ದೇವರೇ, ನಿಮಗೆ ಸ್ತೋತ್ರ. ನಮ್ಮನ್ನು ಉಂಟು ಮಾಡಿದ ದೇವರೇ, ನಿಮಗೆ ಸ್ತೋತ್ರ. ಪರಾತ್ಪರರಾದ ದೇವರೇ, ನಿಮಗೆ ಸ್ತೋತ್ರ. ವಾಗ್ದಾನಗಳ ದೇವರೇ, ನಿಮಗೆ ಸ್ತೋತ್ರ. ವಾಗ್ದಾನಗಳನ್ನು ನೆರವೇರಿಸುವ ದೇವರೇ, ನಿಮಗೆ ಸ್ತೋತ್ರ. ಸೇನಾಧೀಶ್ವರ ಸರ್ವೇಶ್ವರರಾದ ದೇವರೇ, ನಿಮಗೆ ಸ್ತೋತ್ರ. ಮಹಾ ಐಶ್ವರ್ಯವುಳ್ಳ ದೇವರೇ, ನಿಮಗೆ ಸ್ತೋತ್ರ. ನಮ್ಮ ಎಲ್ಲ ಕೊರತೆಗಳನ್ನು ನೀಗಿಸುವ ದೇವರೇ, ನಿಮಗೆ ಸ್ತೋತ್ರ. ನಮ್ಮ ಬಗ್ಗೆ ಚಿಂತಿಸುವ ದೇವರೇ, ನಿಮಗೆ ಸ್ತೋತ್ರ. ನಮ್ಮ ಬಗ್ಗೆ ಒಳ್ಳೆಯ ಯೋಜನೆಯನ್ನು ರೂಪಿಸಿರುವ ದೇವರೇ, ನಿಮಗೆ ಸ್ತೋತ್ರ. ಸದಾಕಾಲ ನಮ್ಮ ಜೊತೆಯಲ್ಲಿದ್ದು ನಮ್ಮನ್ನು ಮುನ್ನಡೆಸುವ ದೇವರೇ, ನಿಮಗೆ ಸ್ತೋತ್ರ. ಯೇಸುವೇ, ನೀವು ನಮಗೆ ಕಲ್ಲುಕೋಟೆಯಾಗಿದ್ದೀರಿ ಸ್ವಾಮಿ. ಯೇಸುವೇ, ನೀವು ನಮ್ಮ ವಿಮೋಚಕರಾಗಿದ್ದೀರಿ. ಯೇಸುವೇ, ನೀವೇ ನಮಗೆ ಆಶ್ರಯದುರ್ಗವಾಗಿದ್ದೀರಿ. ಯೇಸುವೇ, ನೀವೇ ನಮಗೆ ಗುರಾಣಿಯಾಗಿದ್ದೀರಿ.
ಯೇಸುವೇ, ನೀವೇ ನಮಗೆ ರಕ್ಷಣೆಯ ಕೋಟೆಯಾಗಿದ್ದೀರಿ ಸ್ವಾಮಿ. ಕೀರ್ತನೆಗಳ ಗ್ರಂಥ 87ನೇ ಅಧ್ಯಾಯ ವಾಕ್ಯ 15 ನುಡಿಯುವಂತೆ, ಪ್ರಭು ನೀವು ದಯಾಳು, ಪ್ರಭು ನೀವು ಕರುಣಾಮೂರ್ತಿ, ಪ್ರಭು ನೀವು ಸಹನಶೀಲರು, ನೀವು ಸತ್ಯ ಸ್ವರೂಪಿ, ನೀವು ಪ್ರೇಮಮೂರ್ತಿ, ನೀವೊಬ್ಬರೇ ನಮ್ಮ ದೇವರು, ನೀವೊಬ್ಬರೇ ನಮ್ಮ ರಕ್ಷಕರು, ನೀವು ನಮ್ಮ ಅದ್ಭುತಶಾಲಿಯಾಗಿದ್ದೀರಿ. ಪ್ರಭುವೇ, ನೀವು ಮಹೋನ್ನತರು. ಪ್ರಭುವೇ, ನೀವು ನ್ಯಾಯ ಸ್ವರೂಪರು. ಯೆಶಾಯ ಪ್ರವಾದಿಯ ಗ್ರಂಥ 33ನೇ ಅಧ್ಯಾಯ ವಾಕ್ಯ 22 ನುಡಿಯುವಂತೆ, ಪ್ರಭುವೇ, ನೀವೇ ನಮ್ಮ ನ್ಯಾಯಾಧಿಪತಿ, ಪ್ರಭುವೇ, ನೀವೇ ನಮ್ಮ ಶಾಸನದಾಯಕರು, ಪ್ರಭುವೇ, ನೀವೇ ನಮ್ಮ ರಾಜರು, ನೀವೇ ನಮ್ಮ ಉದ್ಧಾರಕ. ಯೇಸುವೇ, ಈ ಪರಿಶುದ್ಧವಾದ ಸಮಯದಲ್ಲಿ ರೋಗಿಗಳ ರೋಗ ಸೌಖ್ಯಕ್ಕಾಗಿ ನಾನು ಪ್ರಾರ್ಥಿಸುತ್ತಿದ್ದೇನೆ ಸ್ವಾಮಿ. ರೋಗಿಗಳ ಒಳ್ಳೆಯ ಆರೋಗ್ಯಕ್ಕಾಗಿ, ರೋಗಗಳ ಬಿಡುಗಡೆಗಾಗಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸುತ್ತಿದ್ದೇನೆ. ನನ್ನ ಪ್ರಾರ್ಥನೆಯನ್ನು ಆಲಿಸಿ ಸದುತ್ತರವನ್ನು ನೀಡುವ ದೇವರೇ, ನಿಮಗೆ ಸ್ತೋತ್ರ. ನನ್ನ ಪ್ರಾರ್ಥನೆಯನ್ನು ಆಲಿಸಿ ನನ್ನ ಪ್ರಾರ್ಥನೆಗೆ ಸದುತ್ತರವನ್ನು ಕೊಡುತ್ತಿರುವಂತಹ ದೇವರೇ, ನೀವು ಮಹೋನ್ನತರು, ನೀವು ಪ್ರೀತಿ ಸ್ವರೂಪರು, ನೀವು ಅದ್ಭುತಶಾಲಿ. ಧರ್ಮೋಪದೇಶ ಕಾಂಡ 32ನೇ ಅಧ್ಯಾಯ ವಾಕ್ಯ 39ರಲ್ಲಿ ನೀವು ನುಡಿದಿದ್ದೀರಿ, ಇರುವಾತನು ನಾನೇ, ನಾನೊಬ್ಬನೇ ಬದುಕಿಸುವಾತನು, ಕೊಲ್ಲುವವನು ನಾನೇ, ಗಾಯಗೊಳಿಸುವವನು ನಾನೇ, ವಾಸಿ ಮಾಡುವವನು ನಾನೇ, ಬಿಡುಗಡೆಗೊಳಿಸುವವನು ನಾನೇ ಎಂದು ವಾಗ್ದಾನ ಮಾಡಿದ್ದೀರಿ. ಅಪ್ಪ, ಆ ವಾಗ್ದಾನದ ಶಕ್ತಿಯಿಂದ ನಾನು ಪ್ರಾರ್ಥಿಸುತ್ತೇನೆ ಸ್ವಾಮಿ.
ಯೆರೆಮೀಯನ ಗ್ರಂಥ 17ನೇ ಅಧ್ಯಾಯ ವಾಕ್ಯ 14ರಲ್ಲಿ ನೀವು ನುಡಿದಿದ್ದೀರಿ, ಸೇನಾಧೀಶ್ವರ ಸರ್ವೇಶ್ವರಾದ ನಮ್ಮ ತಂದೆಯೇ, ನಮ್ಮನ್ನು ಸ್ವಸ್ಥಪಡಿಸಿರಿ ಸ್ವಾಮಿ. ಎಲ್ಲ ರೋಗಿಗಳನ್ನು ಸ್ವಸ್ಥಪಡಿಸಿರಿ. ನೀವು ಸ್ವಸ್ಥಪಡಿಸಿದರೆ ಎಲ್ಲ ರೋಗಿಗಳು ಸ್ವಸ್ಥರಾಗುವರು, ಎಲ್ಲ ರೋಗಿಗಳು ರಕ್ಷಿಸಲ್ಪಡುವರು. ಎಲ್ಲರನ್ನೂ ರಕ್ಷಿಸಿರಿ ಪಾಪದಿಂದ, ಎಲ್ಲ ರೋಗಿಗಳನ್ನು. ಯೇಸುವೇ, 1 ಪೇತ್ರ 2ನೇ ಅಧ್ಯಾಯ 24ನೇ ವಾಕ್ಯ ನುಡಿಯುವಂತೆ ಈ ಲೋಕದಲ್ಲಿರುವ ಪ್ರತಿ ಒಬ್ಬೊಬ್ಬರ ರಕ್ಷಣೆಗಾಗಿ, ಪ್ರತಿ ಒಬ್ಬೊಬ್ಬರ ಪಾಪಗಳಿಗಾಗಿ, ಪ್ರತಿ ಒಬ್ಬೊಬ್ಬರ ಶಾಪಗಳಿಗಾಗಿ ಸಂಪೂರ್ಣವಾದ ಬಿಡುಗಡೆ ನೀಡೋದಕ್ಕಾಗಿ ನೀವು ನಿಮ್ಮ ಶರೀರದಲ್ಲಿ ಪ್ರತಿಯೊಬ್ಬೊಬ್ಬರ ಪಾಪಗಳನ್ನು ಹೊತ್ತುಕೊಂಡು ಶಿಲುಬೆಯ ಮರವನ್ನೇರಿದಿರಿ. ಅಪ್ಪ, ನಿಮ್ಮ ಗಾಯಗಳಿಂದ ನಾವು ಗುಣ ಹೊಂದಿದ್ದೇವೆ ಸ್ವಾಮಿ. ಯೇಸುವೇ, ನಿಮ್ಮ ಗಾಯಗಳಿಂದ ನಾವು ಗುಣ ಹೊಂದಿದ್ದೇವೆ. ಕೀರ್ತನೆಗಳ ಗ್ರಂಥ 103ನೇ ಅಧ್ಯಾಯ ವಾಕ್ಯ 3ರಲ್ಲಿ ನುಡಿದಿರುವಂತೆ ನಮ್ಮ ದೋಷಗಳನ್ನು ಮನ್ನಿಸುವ ದೇವರು ನೀವಾಗಿದ್ದೀರಿ. ನಮ್ಮ ರೋಗಗಳನ್ನು ವಾಸಿ ಮಾಡುವ ದೇವರು ನೀವಾಗಿದ್ದೀರಿ. ನಮ್ಮ ಮೇಲೆ ಕನಿಕರ ತೋರುವ ದೇವರು ನೀವಾಗಿದ್ದೀರಿ. ಸಿರಾಕನ ಗ್ರಂಥ 38ನೇ ಅಧ್ಯಾಯ ವಾಕ್ಯ 9-10 ನುಡಿಯುವಂತೆ, ಮಗನೇ, ಕಾಯಿಲೆಯಲ್ಲಿ ಇರುವಾಗ ಅಲಕ್ಷ್ಯ ಮಾಡದಿರು, ಸರ್ವೇಶ್ವರನನ್ನು ಪ್ರಾರ್ಥಿಸು, ಆತ ನಿನ್ನನ್ನು ಗುಣಪಡಿಸುವರು. ನಿನ್ನ ತಪ್ಪುಗಳನ್ನು ಒಪ್ಪಿಕೊಂಡು, ನಿನ್ನ ಪಾಪಗಳನ್ನು ಒಪ್ಪಿಕೊಂಡು, ನೀನು ಮಾಡುತ್ತಿರುವ ಪಾಪದ ಕಾರ್ಯಗಳನ್ನು ಬಿಟ್ಟು ಬಿಡು. ನಿನ್ನ ಹೃದಯವನ್ನು ಶುದ್ಧ ಮಾಡಿಕೋ ಎಂದು ನುಡಿದಿದ್ದೀರಿ ಸ್ವಾಮಿ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳು, ಪ್ರತಿಯೊಬ್ಬೊಬ್ಬ ರೋಗಿಗಳು ಪಾಪದ ಕಾರ್ಯಗಳನ್ನು ಬಿಟ್ಟು ಬಿಡೋದಕ್ಕಾಗಿ ಪರಿಶುದ್ಧಾತ್ಮರೇ ಎಲ್ಲರೊಡನೆ ಮಾತನಾಡು ಸ್ವಾಮಿ. ಎಲ್ಲರೊಂದಿಗೆ ಮಾತನಾಡಿರಿ. ಮಾತನಾಡೋದಕ್ಕಾಗಿ ಸ್ತೋತ್ರ. ಪರಿಶುದ್ಧಾತ್ಮರೇ, ಎಲ್ಲರನ್ನೂ ಆಶೀರ್ವದಿಸಿ ಅಭಿಷೇಕಿಸಿರಿ.
ರೋಗಿಗಳು ಸೌಖ್ಯ ಹೊಂದುವುದು ಮಾತ್ರೆಯಿಂದ, ಯಾವುದೇ ಮುಲಾಮಿನಿಂದ ಅಲ್ಲ ಸ್ವಾಮಿ. ಸುಜ್ಞಾನ ಗ್ರಂಥ 16ನೇ ಅಧ್ಯಾಯ 12ನೇ ವಾಕ್ಯ ನುಡಿದಿರುವಂತೆ ಅಪ್ಪ, ಎಲ್ಲರನ್ನೂ ಸ್ವಸ್ಥಗೊಳಿಸುವಂಥದ್ದು ನಿಮ್ಮ ಜೀವವುಳ್ಳ ವಾಕ್ಯಗಳು, ನಿಮ್ಮ ಬಿಡುಗಡೆಯ ಆ ನುಡಿಗಳು, ರಕ್ಷಣೆ ನೀಡುವಂತಹ, ಆಶೀರ್ವದಿಸುವಂತಹ ನುಡಿಗಳು. ಯೇಸುವೇ, ಎಲ್ಲರೊಂದಿಗೆ ಮಾತಾಡಿ ಸ್ವಾಮಿ. ಇದ್ದಾತನು, ಇರುವಾತನು, ಬರುವಾತನು, ಸರ್ವಶಕ್ತರ ದೇವರು ಆಗಿರುವ ಪ್ರಭು ಯೇಸುವೇ, ನೀವು ಪರಿಶುದ್ಧರು, ನೀವು ಪರಿಶುದ್ಧರು, ಪರಿಶುದ್ಧರು ಸ್ವಾಮಿ. ಅಪ್ಪ, ಈ ಪರಿಶುದ್ಧವಾದ ಸಮಯದಲ್ಲಿ ಯಾವ ಯಾವ ರೋಗಿಗಳು ಯಾವ್ಯಾವ ಸ್ಥಳದಲ್ಲಿದ್ದಾರೋ ನನಗೆ ಗೊತ್ತಿಲ್ಲ ಅಪ್ಪ. ಆಸ್ಪತ್ರೆಯಲ್ಲಿರುವಂಥ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಮನೆಗಳಲ್ಲಿರುವಂಥ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತೇನೆ. ಬೀದಿಗಳಲ್ಲಿ ನರಳುತ್ತಿರುವಂಥ ರೋಗಿಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ. ಎಲ್ಲ ರೋಗಿಗಳನ್ನು, ಪ್ರತಿಯೊಬ್ಬ ರೋಗಿಗಳನ್ನು, ಅವರ ವೇದನೆಗಳನ್ನು, ಅವರ ಚಿಂತನೆಗಳನ್ನು, ಅವರ ಕಷ್ಟಗಳನ್ನು, ಅವರ ಬಾಧೆಗಳನ್ನು ನಿಮ್ಮ ಕರಗಳಿಗೆ ಒಪ್ಪಿಸಿಕೊಡುತ್ತಿದ್ದೇನೆ ಯೇಸುವೆ. ಅಪ್ಪ, ನಿಮ್ಮ ಅಮೃತವಾದ ಕರದಿಂದ ಅವರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ. ನಿಮ್ಮ ಅಮೃತವಾದ ಕರದಿಂದ, ಸೌಖ್ಯಪಡಿಸುವ ಕರದಿಂದ ಅವರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ ಸ್ವಾಮಿ, ಸ್ತೋತ್ರ ಯೇಸುವೆ. ಯೇಸುವೆ, ನಿಮ್ಮ ಪವಿತ್ರ ನಾಮದ ಶಕ್ತಿಯಿಂದ ಅದ್ಭುತಗಳು, ಸೂಚಕ ಕಾರ್ಯಗಳು, ರೋಗ ಸೌಖ್ಯಗಳು ಉಂಟಾಗಲಿ ಸ್ವಾಮಿ. ನನ್ನ ಶರೀರವನ್ನು, ಜೀವನವನ್ನು ಹಾಗೂ ನನ್ನ ಕುಟುಂಬವನ್ನು, ರೋಗಿಗಳ ಶರೀರವನ್ನು, ರೋಗಿಗಳ ಜೀವನವನ್ನು, ರೋಗಿಗಳ ಕುಟುಂಬವನ್ನು ಬಾಧಿಸುತ್ತಿರುವಂಥ ಎಲ್ಲ ರೋಗಗಳನ್ನು, ರೋಗದ ಕಟ್ಟುಗಳನ್ನು ಯೇಸುವಿನ ಅಧಿಕಾರವುಳ್ಳ ನಾಮದಲ್ಲಿ ನಾನು ಶಪಿಸುತ್ತೇನೆ. ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಬಿಡುಗಡೆಯ ನಾಮದಲ್ಲಿ ನಾನು ಶಪಿಸುತ್ತೇನೆ. ಎಲ್ಲ ರೋಗಗಳನ್ನು, ರೋಗಕ್ಕೆ ಕಾರಣವಾದ ಪೈಶಾಚಿಕ ಶಕ್ತಿಗಳನ್ನು, ಅಂಧಕಾರ ದುಷ್ಟ ಕ್ರಿಯೆಗಳನ್ನು, ಶಾಪದ ಶಕ್ತಿಗಳನ್ನು ನಾನು ಯೇಸು ಸ್ವಾಮಿಯ ಪೂಜ್ಯ ನಾಮದಲ್ಲಿ ಬಂಧಿಸಿ ಬಹಿಷ್ಕರಿಸುತ್ತೇನೆ. ರೋಗಾಣುಗಳು, ಯೇಸುವಿನ ನಾಮದಲ್ಲಿ ಸಂಪೂರ್ಣವಾಗಿ ನಾಶವಾಗಲಿ. ರೋಗಾಣುಗಳು, ಪ್ರತಿಯೊಬ್ಬೊಬ್ಬ ರೋಗಿಗಳಲ್ಲಿರುವಂಥ ಎಲ್ಲ ರೋಗಾಣುಗಳು, ಎಲ್ಲ ರೋಗಾಣುಗಳು ಯೇಸು ನಾಮದಲ್ಲಿ ನಾಶವಾಗಲಿ. ರೋಗಗಳು ಹಾಗೂ ಅದರ ಪರಿಣಾಮದಿಂದ ಉಂಟಾಗಿರುವಂಥ ದುಃಖಗಳು, ವೇದನೆಗಳು, ಚಿಂತೆಗಳು, ಬಾಧೆಗಳು ಯೇಸುವಿನ ಪೂಜ್ಯ ನಾಮದಲ್ಲಿ ಅವರನ್ನು ಬಿಟ್ಟು ತೊಲಗಲಿ. ಅವರ ಮನಸ್ಸಿನ ಚಿಂತೆಗಳು, ಭಯ, ದಿಗ್ಭ್ರಮೆ, ನಿರಾಸೆ, ಕೀಳರಿಮೆ ಮುಂತಾದ ಎಲ್ಲ ಅವಸ್ಥೆಗಳು ಯೇಸು ನಾಮದಲ್ಲಿ, ಪ್ರಭು ಯೇಸು ಕ್ರಿಸ್ತರ ಅತಿ ಉನ್ನತವಾದ ನಾಮ, ಶ್ರೇಷ್ಠವಾದ ನಾಮ, ಬಿಡುಗಡೆಯ ನಾಮ, ರಕ್ಷಣೆಯ ನಾಮದಲ್ಲಿ ಸಂಪೂರ್ಣವಾಗಿ ಸ್ವಸ್ಥಗೊಳ್ಳಲಿ. ಎಲ್ಲ ರೋಗಿಗಳು ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ. ಯೇಸುವೇ, ನಿಮ್ಮ ಪರಿಶುದ್ಧವಾದ ರಕ್ತ ಸಂಪೂರ್ಣವಾಗಿ ಆ ರೋಗಿಗಳಲ್ಲಿ ತುಂಬಲ್ಪಡಲಿ ಸ್ವಾಮಿ. ನಿಮ್ಮ ಪರಿಶುದ್ಧವಾದ ರಕ್ತ ಆ ರೋಗಿಗಳಲ್ಲಿ ಸಂಪೂರ್ಣವಾಗಿ ತುಂಬಲ್ಪಡಲಿ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳು ಸಂಪೂರ್ಣವಾಗಿ, ಸಂಪೂರ್ಣವಾಗಿ ಅಪ್ಪ ಸೌಖ್ಯಗೊಳ್ಳಲಿ. ಅಪ್ಪ, ನಿಮ್ಮ ಚಿತ್ತದಂತೆ ಎಲ್ಲರೂ ಸೌಖ್ಯಗೊಳ್ಳಲಿ ಯೇಸುವೆ. ಎಲ್ಲರ ರೋಗಕ್ಕಾಗಿ, ರೋಗ ಸೌಖ್ಯಕ್ಕಾಗಿ ಈ ಸಮಯದಲ್ಲಿ ನಾನು ಪ್ರಾರ್ಥಿಸುತ್ತೇನೆ ದೇವ. ಎಲ್ಲರ ಮೇಲೆ ನಿಮ್ಮ ದಯೆ ಇಳಿದು ಬರಲಿ, ನಿಮ್ಮ ಕರುಣೆ ಇಳಿದು ಬರಲಿ ಅಪ್ಪ, ನಿಮ್ಮ ಪ್ರೀತಿ ಇಳಿದು ಬರಲಿ. ನಿಮ್ಮ ಅಮೃತವಾದ ಕರಗಳು, ಸ್ವಸ್ಥ ನೀಡುವ ಕರಗಳು ಅವರನ್ನು ಮುಟ್ಟಲಿ ಯೇಸುವೆ. ಈ ಪರಿಶುದ್ಧವಾದ ಸಮಯದಲ್ಲಿ ಅವರನ್ನು ಮುಟ್ಟಲಿ ಯೇಸುವೆ. ಅಪ್ಪ, ನಿಮ್ಮ ರಕ್ತ ಎಲ್ಲರನ್ನೂ ಆವರಿಸಿಕೊಳ್ಳಲಿ. ನಿಮ್ಮ ಪರಿಶುದ್ಧವಾದ ರಕ್ತ ಎಲ್ಲರನ್ನೂ ಆವರಿಸಿಕೊಳ್ಳಲಿ ಅಪ್ಪ. ರೋಗಾಣುಗಳು ಇರುವಂತಹ ಎಲ್ಲ ಸ್ಥಳಗಳಲ್ಲಿ ಅಪ್ಪ, ಸಂಪೂರ್ಣವಾಗಿ ನಿಮ್ಮ ಪರಿಶುದ್ಧವಾದ ರಕ್ತ ಸಂಪೂರ್ಣವಾಗಿ ಆ ರೋಗಾಣುಗಳನ್ನು ಸಂಪೂರ್ಣವಾಗಿ ನಾಶಪಡಿಸಲಿ ಅಪ್ಪ. ರೋಗ ಸೌಖ್ಯವನ್ನು ಹೊಂದಿಕೊಳ್ಳುವಂತಾಗಲಿ. ಅವರ ಕಣ್ಣೀರನ್ನು ಕಂಡಂಥ ದೇವರು ನೀವಾಗಿದ್ದೀರಿ. ಅವರ ಕಣ್ಣೀರನ್ನು ಕಂಡಂಥ ದೇವರು ನೀವಾಗಿದ್ದೀರಿ. ಅವರ ಚಿಂತೆಗಳನ್ನು, ಅವರ ಬಾಧೆಗಳನ್ನು ಅರಿತವರು ನೀವಾಗಿದ್ದೀರಿ ಯೇಸುವೆ. ಅವರ ಮನಸ್ಥಿತಿಗಳನ್ನು ಅರಿತವರು ನೀವಾಗಿದ್ದೀರಿ. ಅವರ ಹಣಕಾಸಿನ ಸಮಸ್ಯೆಯನ್ನು ಅರಿತವರು ನೀವಾಗಿದ್ದೀರಿ. ಅವರ ಎಲ್ಲ ಬಾಧೆಗಳು, ಅವರ ಕುಟುಂಬದವರು ಪಡುತ್ತಿರುವಂಥ ಎಲ್ಲ ಬಾಧೆಗಳನ್ನು ಅರಿತ ದೇವರು ನೀವಾಗಿದ್ದೀರಿ ಸ್ವಾಮಿ. ಎಲ್ಲರೊಡನೆ, ಪ್ರತಿಯೊಬ್ಬೊಬ್ಬರೊಡನೆ ಮಾತನಾಡು ಸ್ವಾಮಿ. ಪ್ರತಿಯೊಬ್ಬೊಬ್ಬರನ್ನು ಮುಟ್ಟಿ ಸೌಖ್ಯಪಡಿಸಿರಿ. ಎಲ್ಲರಿಗೂ ಸೌಖ್ಯವನ್ನು ನೀಡಿರಿ. ಎಲ್ಲರನ್ನು ಗುಣಪಡಿಸಿರಿ ಯೇಸುವೆ. ನೀವು ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಎಲ್ಲರನ್ನು ಮುಟ್ಟಿ ಸೌಖ್ಯಪಡಿಸುವುದಕ್ಕಾಗಿ ಸ್ತೋತ್ರ. ಈ ಲೋಕದಲ್ಲಿರುವ ಎಲ್ಲ ರೋಗಿಗಳು ಅಪ್ಪ, ಎಲ್ಲ ರೋಗಿಗಳು ನಿಮ್ಮ ಚಿತ್ತದಂತೆ ಅಪ್ಪ ಸೌಖ್ಯವನ್ನು ಹೊಂದಿಕೊಳ್ಳುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. ಯೇಸುವೇ, ನಿಮ್ಮ ರಕ್ತದ ಯೋಗ್ಯತೆಯಿಂದಲೂ ನಿಮ್ಮ ಪವಿತ್ರ ಶಿಲುಬೆಯ ಗುರುತಿನಿಂದ ರೋಗ ರೋಗ ವ್ಯಾಧಿಗಳೇ ಹಾಗೂ ರೋಗದ ಶಕ್ತಿಗಳೇ, ನಾನು ನಿಮಗೆ ಆಜ್ಞಾಪಿಸುತ್ತೇನೆ, ನಾನು ನಿಮಗೆ ಆಜ್ಞಾಪಿಸುತ್ತೇನೆ, ಶಾಶ್ವತವಾಗಿ ಅವರನ್ನು ಬಿಟ್ಟು ತೊಲಗಿರಿ, ಶಾಶ್ವತವಾಗಿ ಅವರನ್ನು ಬಿಟ್ಟು ತೊಲಗಿರಿ. ಅಪ್ಪ, ಇನ್ನೆಂದಿಗೂ ಇನ್ನೆಂದಿಗೂ ಅವರ ಬಳಿಗೆ ಬರಬಾರದೆಂದು, ಇನ್ನೆಂದಿಗೂ ಅವರ ಬಳಿಗೆ ಬರಬಾರದೆಂದು ನಜರೇತಿನ ಯೇಸುವಿನ ನಾಮದಲ್ಲಿ ನಾನು ನಿಮಗೆ ಆಜ್ಞಾಪಿಸುತ್ತಿದ್ದೇನೆ, ನಾನು ನಿಮಗೆ ಆಜ್ಞಾಪಿಸುತ್ತಿದ್ದೇನೆ. ಪ್ರಭು ಯೇಸು ಕ್ರಿಸ್ತರ ಗಾಯಗಳಿಂದ, ಪ್ರಭು ಯೇಸು ಕ್ರಿಸ್ತರ ಗಾಯಗಳ ಶಕ್ತಿಯಿಂದ ಅವರು ಸಂಪೂರ್ಣವಾಗಿ ಗುಣಮುಖವಾಗಿದ್ದಾರೆ ಎಂದು ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ. ಆ ರೋಗಿಗಳು ಸಂಪೂರ್ಣವಾಗಿ ಗುಣವಾಗಿದ್ದಾರೆ, ಈ ಕ್ಷಣವೇ ಗುಣವಾಗಿದ್ದಾರೆ, ಪ್ರತಿಯೊಂದು ರೋಗಗಳಿಂದ ಗುಣವಾಗಿದ್ದಾರೆ, ಪ್ರತಿಯೊಂದು ಬಾಧೆಗಳಿಂದ ಗುಣವಾಗಿದ್ದಾರೆ, ಪ್ರತಿಯೊಂದೊಂದು ಚಿಂತೆಗಳಿಂದ ಅವರು ಗುಣವಾಗಿದ್ದಾರೆ ಎಂಬುದಾಗಿ ನಾನು ವಿಶ್ವಾಸಿಸುತ್ತೇನೆ ಸ್ವಾಮಿ. ದೃಢವಾಗಿ ವಿಶ್ವಾಸಿಸುತ್ತೇನೆ, ದೃಢವಾಗಿ ವಿಶ್ವಾಸಿಸುತ್ತೇನೆ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. ಹಾಲೆಲೂಯ್ಯ, ಹಾಲೆಲೂಯ್ಯ. ಯಾಕೋಬನ ಪತ್ರ 5ನೇ ಅಧ್ಯಾಯ 15ನೇ ವಾಕ್ಯ ನುಡಿಯುವಂತೆ ವಿಶ್ವಾಸಭರಿತ ಪ್ರಾರ್ಥನೆ ರೋಗಿಯನ್ನು ಗುಣಪಡಿಸುತ್ತದೆ. ಹಾಸಿಗೆಯನ್ನು ಹಿಡಿದ ರೋಗಿಯನ್ನು ಪ್ರಭು ಎಬ್ಬಿಸುತ್ತಾರೆ, ಅವರ ಪಾಪಗಳಿಗೆ ಕ್ಷಮೆಯನ್ನು ನೀಡುತ್ತಾರೆ ಎಂಬುದಾಗಿ ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ ಸ್ವಾಮಿ. ಈ ವಾಕ್ಯವನ್ನು ನಾನು ದೃಢವಾಗಿ ವಿಶ್ವಾಸಿಸುತ್ತೇನೆ. ನನ್ನ ವಿಶ್ವಾಸದಲ್ಲಿ ಕೊರತೆಯಾಗದ ಹಾಗೆ ಪರಿಶುದ್ಧಾತ್ಮರೇ ನೀವು ನೋಡಿಕೊಳ್ಳಿ ಸ್ವಾಮಿ, ನೀವು ನೋಡಿಕೊಳ್ಳೋದಕ್ಕಾಗಿ ಸ್ತೋತ್ರ. ಯೇಸುವೇ, ನೀವು ರೋಗಿಗಳನ್ನು ಗುಣಪಡಿಸಿ ಹಾಸಿಗೆಯಿಂದ ಕೈ ಹಿಡಿದು ಅವರನ್ನು ಮೇಲೆ ಎಬ್ಬಿಸುತ್ತಿರುವುದಕ್ಕಾಗಿ ಸ್ತೋತ್ರ. ಎಲ್ಲರನ್ನು ಮುಟ್ಟುವುದಕ್ಕಾಗಿ ಸ್ತೋತ್ರ. ಪ್ರತಿಯೊಬ್ಬರನ್ನು ಮುಟ್ಟಿ ಅವರಿಗೆ ಸೌಖ್ಯವನ್ನು ನೀಡುತ್ತಿರುವುದಕ್ಕಾಗಿ ಸ್ತೋತ್ರ, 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 ಸ್ತೋತ್ರ. Hallelujah, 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 hallelujah. ಸ್ತೋತ್ರ, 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 ಸ್ತೋತ್ರ ಕರ್ತರೆ, ಸ್ತೋತ್ರ ಒಡೆಯ, ಸ್ತೋತ್ರ ರಕ್ಷಕ. Hallelujah, hallelujah, hallelujah. ಅಪ್ಪ, ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ, ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ, ನಿಮ್ಮ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ, ನಿಮ್ಮ ಪರಿಶುದ್ಧವಾದ ನಾಮ ಘನಪಡಲಿ ಸ್ವಾಮಿ, ನಿಮ್ಮ ಪರಿಶುದ್ಧವಾದ ನಾಮ ಮಹಿಮೆಗೊಳ್ಳಲಿ ಯೇಸುವೆ. ಈ ಲೋಕದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗಳು ನಿಮ್ಮನ್ನು ಅರಿತುಕೊಳ್ಳುವಂತಾಗಲಿ, ಈ ಲೋಕದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗಳು ನಿಮ್ಮ ಪ್ರೀತಿಯನ್ನು ಸವಿಯುವಂತಾಗಲಿ, ಈ ಲೋಕದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗಳು ಅಪ್ಪ ನಿಮ್ಮ ಪ್ರೀತಿಯನ್ನು ಸವಿತು ಸತ್ಯದ ಮಾರ್ಗದಲ್ಲಿ ಜೀವಿಸಿ, ಪಾಪದ ಮಾರ್ಗವನ್ನು ಬಿಟ್ಟು ಬಿಟ್ಟು ಅಪ್ಪ ಪರಿಶುದ್ಧರಾಗಿ ಜೀವಿಸಿ, ಪ್ರಾಮಾಣಿಕರಾಗಿ ಜೀವಿಸಿ, ನಿಮ್ಮ ಪ್ರೀತಿಯ ಮಗನಾಗಿ, ನಿಮ್ಮ ಪ್ರೀತಿಯ ಮಗಳಾಗಿ ಸ್ವರ್ಗ ಸಾಮ್ರಾಜ್ಯವನ್ನು ಸೇರಿಕೊಳ್ಳುವಂತಾಗಲಿ, ಸೇರಿಕೊಳ್ಳುವಂಥ ಶಕ್ತಿಯನ್ನು ಹೊಂದಿಕೊಳ್ಳುವಂತಾಗಲಿ ಸ್ವಾಮಿ.
ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಸೈತಾನನ ಕಾರ್ಯಗಳಿಂದ ಬೇರ್ಪಟ್ಟು, ಸೈತಾನನ ಆಲೋಚನೆಗಳಿಂದ ಬೇರ್ಪಟ್ಟು, ಸೈತಾನನ ಮಾರ್ಗದಿಂದ ಬೇರ್ಪಟ್ಟು, ಸೈತಾನ ಚಿಂತೆಗಳಿಂದ ಬೇರ್ಪಟ್ಟು ಅಪ್ಪ, ಈ ಲೋಕದಲ್ಲಿ ಪ್ರೀತಿಯ ಮಗನಾಗಿ, ಪ್ರೀತಿಯ ಮಗಳಾಗಿ ಜೀವಿಸುವಂತೆ ಎಲ್ಲರನ್ನೂ ಆಶೀರ್ವದಿಸಿರಿ, ಎಲ್ಲರನ್ನು ಬಲಪಡಿಸಿರಿ ಸ್ವಾಮಿ. ಎಲ್ಲರನ್ನು ಬಲಪಡಿಸುವುದಕ್ಕಾಗಿ ಸ್ತೋತ್ರ. ಮೋಸದ ಜೀವನ, ಪಾಪದ ಜೀವನ, ದುಷ್ಟದ ಜೀವನ, ಎಲ್ಲ ರೀತಿಯಾದ ಜೀವನವನ್ನು ಬಿಟ್ಟು ಅಪ್ಪ ಪರಿಶುದ್ಧವಾಗಿ ಜೀವಿಸಿ, ಪ್ರಾಮಾಣಿಕರಾಗಿ ಜೀವಿಸಿ, ಪರರನ್ನು ನಿಂದಿಸದೆ, ಪರರನ್ನು ನೋಯಿಸದೆ, ಪರರನ್ನು ನಾಶಪಡಿಸದೆ ಅಪ್ಪ, ಪರರಿಗೆ ದುಷ್ಟ ಯೋಜನೆಯನ್ನು ರೂಪಿಸದೆ, ಪರರಿಗೆ ಪಾಪದ ಕಾರ್ಯದಲ್ಲಿ ಬೀಳದ ಹಾಗೆ ಬೀಳುವಂತೆ ಮಾಡದೆ ಅಪ್ಪ ಎಲ್ಲರನ್ನು ಆಶೀರ್ವದಿಸಿರಿ. ಎಲ್ಲರನ್ನು, ಮೋಸ ಹೋಗುವವರನ್ನು ಆಶೀರ್ವದಿಸಿರಿ, ಮೋಸ ಮಾಡುವವರನ್ನು ಮುಖ್ಯವಾಗಿ ಆಶೀರ್ವದಿಸಿರಿ ಸ್ವಾಮಿ. ಅವರ ದುರಾಲೋಚನೆಗಳಿಗೆ, ದುಷ್ಟ ಕಾರ್ಯಗಳಿಗೆ, ದುಷ್ಟ ಚಿಂತೆಗಳಿಗೆ, ದುರಾಸೆಗಳಿಗೆ ಒಳಗಾಗಿ ಪರರನ್ನು ನಾಶ ಮಾಡದ ಹಾಗೆ ಎಲ್ಲರನ್ನೂ ಆಶೀರ್ವದಿಸಿರಿ. ಸೈತಾನನ ಎಲ್ಲ ದುರ್ಗುಣಗಳಿಂದ, ಸೈತಾನನ ಎಲ್ಲ ದುರಾಭ್ಯಾಸಗಳಿಂದ ಅವರನ್ನು ಬೇರ್ಪಡಿಸಿರಿ. ಪರಿಶುದ್ಧಾತ್ಮರೇ, ನೀವು ಅವರನ್ನು ಆವರಿಸಿಕೊಳ್ಳಿರಿ, ನೀವು ಅವರನ್ನು ಆವರಿಸಿಕೊಳ್ಳಿರಿ. ಅವರೆಲ್ಲರೂ ಪರಿಶುದ್ಧವಾದ ಜೀವನ ಜೀವಿಸುವಂತೆ ಅವರನ್ನು ಆಶೀರ್ವದಿಸಿ ಬಲಪಡಿಸಿರಿ. ಸೈತಾನನ ಎಲ್ಲ ಎಲ್ಲ ಕ್ರಿಯೆಗಳಿಂದ ರಕ್ಷಿಸಿ ಕಾಪಾಡಿರಿ. ಅಪ್ಪ, ನಿಮ್ಮ ಇಲ್ಲಿ ಲೋಕದಲ್ಲಿರುವ ಪ್ರತಿಯೊಬ್ಬೊಬ್ಬ ಮಕ್ಕಳು ನಿಮ್ಮ ನಾಮವನ್ನು ಮಹಿಮೆಪಡಿಸುವಂತಾಗಲಿ, ನಿಮಗೆ ಸಾಕ್ಷಿಯ ಮಕ್ಕಳಾಗಿ ಜೀವಿಸುವಂತಾಗಲಿ ಸ್ವಾಮಿ. ಯೇಸುವೆ ಸ್ತೋತ್ರ, ಯೇಸುವೆ ವಂದನೆ, ಯೇಸುವೆ ಆರಾಧನೆ, ಯೇಸುವೆ ಮಹಿಮೆ. Hallelujah, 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 hallelujah. ಸ್ತುತಿ, ಘನ, ಮಹಿಮೆ ನಿಮ್ಮೊಬ್ಬರಿಗೆ ಮಾತ್ರ ದೇವ. ಆಮೇನ್, ಆಮೇನ್, ಆಮೇನ್. ಸ್ವರ್ಗದಲ್ಲಿರುವ ನಮ್ಮ ತಂದೆಯೇ, ನಿಮ್ಮ ನಾಮ ಪೂಜಿತವಾಗಲಿ, ನಿಮ್ಮ ರಾಜ್ಯ ಬರಲಿ, ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಈ ಭುವಿಯಲ್ಲಿ ನೆರವೇರಲಿ. ನಮ್ಮ ಅನುದಿನದ ಆಹಾರವನ್ನು ಇಂದು ನಮಗೆ ನೀಡಿರಿ. ನಮಗೆ ತಪ್ಪು ಮಾಡಿದವರನ್ನು ನಾವು ಕ್ಷಮಿಸುವ ಪ್ರಕಾರ ನಮ್ಮೆಲ್ಲರ ಪಾಪಗಳನ್ನು ಕ್ಷಮಿಸಿರಿ. ನಮ್ಮನ್ನು ಶೋಧನೆಗೆ ಒಳಪಡಿಸದೆ ಕೇಡಿನಿಂದ ನಮ್ಮನ್ನು ರಕ್ಷಿಸಿರಿ. ಆಮೇನ್. ಅಪ್ಪ ತಂದೆಯೇ, ಮಾತೆ ಮರಿಯಮ್ಮರಲ್ಲಿದ್ದಂತಹ ಎಲ್ಲ ಸ್ವಭಾವಗಳು, ಎಲ್ಲ ಗುಣಗಳು, ವಿಧೇಯತೆ, ದೀನತೆ, ಎಲ್ಲ ಸ್ವಭಾವಗಳನ್ನು ನಮಗೆ ನೀಡಿರಿ. ಅದೇ ರೀತಿ ಸಂತರುಗಳಲ್ಲಿದ್ದಂತಹ ವಿಧೇಯತೆ, ದೀನತೆ, ಭಯಭಕ್ತಿ ಎಲ್ಲವನ್ನು ನಮಗೆ ನೀಡಿರಿ. ಎಲ್ಲ ಗುಣಗಳಿಂದ, ಎಲ್ಲ ಸ್ವಭಾವಗಳಿಂದ ನಮ್ಮನ್ನು ತುಂಬಿಸಿರಿ ಸ್ವಾಮಿ. ನಮೋ ಮರಿಯವರ ಪ್ರಸಾದ ಪೂರ್ಣಿಯೇ, ಪ್ರಭು ನಿಮ್ಮೊಡನೆ ಇದ್ದಾರೆ. ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಯೇಸು ಧನ್ಯರು. ಸಂತ ಮರಿಯ ದೇವಮಾತೆಯೇ, ಪಾಪಿಗಳಾಗಿರೋ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲಿ ಪ್ರಾರ್ಥಿಸಿರಿ. ಆಮೇನ್. ಸ್ವಾಮಿ ಪಿತನಿಗೂ ಸುತನಿಗೂ ಪರಿಶುದ್ಧಾತ್ಮರಿಗೂ ಸ್ತೋತ್ರ ಉಂಟಾಗಲಿ, ಆದಿಯಲ್ಲಿದ್ದಾಗೆ ಈಗಲೂ ಯಾವಾಗಲೂ ಯುಗ ಯುಗಾಂತರಕ್ಕೂ. ಆಮೇನ್, ಆಮೇನ್, ಆಮೇನ್.